jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
5ನೇ ದಿನದ ನವರಾತ್ರಿಯ ಮಹತ್ವದ ಬಗ್ಗೆ ಹೇಳೋದಾದ್ರೆ,
Skandamata ದುರ್ಗಾದೇವಿಯ ಈ ಅವತಾರವನ್ನು ಪೂಜೆ ಮಾಡಿ. ಯಾವ ಚಕ್ರ ಸ್ಪೆಸಿಫಿಕ್ ಆಗಿ ಬರುತ್ತೆ ಅಂತಂದ್ರೆ ವಿಶುದ್ಧ ಚಕ್ರ ಅಂತ, ಥ್ರೋಟ್ ಚಕ್ರ, ಗಂಟಲು. ಪಾಪ ಮಕ್ಕಳಿಗೆ ಕಣ್ಣುದೃಷ್ಟಿ ಬೇಗ ಆಗ್ತಾ ಇರುತ್ತೆ, ತುಂಬಾ ಹಠ ಮಾಡ್ತಾ ಇರ್ತಾರೆ, ಊಟ ಮಾಡ್ತಾ ಇರೋದಿಲ್ಲ, ಸ್ಕೂಲಿಗೆ ಬೇಡ ಅಂತ ಇರ್ತಾರೆ, ಹೋಮ್ವರ್ಕ್ ಅಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ.
ಹೌದು.
ಅಂತಹ ಒಂದು ಪೇರೆಂಟ್ಸ್ ಏನ್ ಮಾಡ್ಬೇಕು ಅಂದ್ರೆ ಇವತ್ತಿನ ದಿನ ಸ್ಕಂದ ಮಾತೆಯ ಆರಾಧನೆಯನ್ನು ಮಾಡ್ಕೋಬೇಕು.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ನವರಾತ್ರಿಯ 5ನೇ ದಿನದ ವಿಶೇಷವಾದ podcast ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಈ ಹಿಂದೆ ನಾವು ನಿಮಗೆ jeeth media network ಮೂಲಕ 4 ದಿನದ ನವರಾತ್ರಿಯ ಮಹತ್ವದ ವಿಶೇಷತೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀವಿ. ಎಲ್ಲ podcast ಗಳ ಮೂಲಕ ನಿಮಗೆ ಎಲ್ಲ ಇನ್ಫಾರ್ಮೇಶನ್ ಅನ್ನು ಕೊಟ್ಟಿದ್ದೀವಿ. ತುಂಬಾ ಜನ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿದ್ದೀರಾ, ತುಂಬಾ ಜನ ಮೆಸೇಜ್ ಕೂಡ ಮಾಡಿದ್ದೀರಾ ವಾಟ್ಸಪ್ ಮೂಲಕ. ಹಾಗೆ ಈ ಒಂದು ದಿನ ನಾವು ನಿಮಗೆ 5ನೇ ದಿನದ ನವರಾತ್ರಿಯ ಮಹತ್ವದ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡ್ತೀವಿ. ವೀಕ್ಷಕರೇ, ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಎಲ್ಲೂ ಸಿಗೋದಿಲ್ಲ. ಹಾಗೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು ನವರಾತ್ರಿಯ 9 ದಿನಗಳ ಬಗ್ಗೆ ಕೂಡ ನಿಮ್ಗೆ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಹಾಗೆ ಈ ಒಂದು ದಿನ, ಈ ಒಂದು ಸಂಚಿಕೆಯಲ್ಲಿ, ಈ ಒಂದು podcast ನಲ್ಲಿ ನವರಾತ್ರಿಯ 5ನೇ ದಿನದ ಮಹತ್ವವೇನು, ಯಾವ ದೇವಿಯನ್ನ ಆರಾಧಿಸಬೇಕು, ಯಾವ ಕಲರ್ನ ಬಟ್ಟೆಯನ್ನ ದೇವಿಗೆ ಅರ್ಪಿಸಬೇಕು, ಹಾಗೆ ಸಾಮಾನ್ಯವಾಗಿ ಜನರು ಕೂಡ ಆ ದಿನ ಹಾಕೊಳ್ಬೇಕು, ಹಾಗೆ ಈ ಒಂದು ದಿನದ ರೆಮಿಡೀಸ್ ಏನೇನು ಅಂತ ಈ ಒಂದು ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ podcast ನಲ್ಲಿ ನಮ್ಗೆ ಕೊಡ್ತಾ ಹೋಗ್ತೀನಿ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆ.
ಗುರುಜಿ, ಆಗ್ಲೇ ನಾನು ಹೇಳ್ದಾಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನ 4 ದಿನದ ನವರಾತ್ರಿ ಬಗ್ಗೆ ನೀವು ಕೊಟ್ಟಿದ್ದೀರಾ. ತುಂಬಾ ಜನ ಖುಷಿಯಾಗಿದ್ದಾರೆ, ತುಂಬಾ ಜನ ವಾಟ್ಸಪ್ ಮೂಲಕ SMS ಮಾಡಿ, ಅವರ ಮೆಸೇಜ್ ಅನ್ನ ತಿಳಿಸಿದ್ದಾರೆ. ಅಂಡ್ ಅದಕ್ಕೆ ತುಂಬಾ thank you ಅಂತ ನಿಮ್ಗೆ ಹೇಳಿ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಈಗ 5ನೇ ದಿನದ ನವರಾತ್ರಿಯ ಮಹತ್ವದ ಬಗ್ಗೆ ಹೇಳೋದಾದ್ರೆ, ಯಾವ ದೇವಿಯನ್ನ ಈ ಒಂದು ದಿನ ಆರಾಧಿಸಬೇಕು, ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಗುರುಜಿ.
ಹೌದು, ತುಂಬಾ ಖುಷಿ ಆಗ್ತಾ ಇದೆ ನೀವು ಹೇಳಿದ ತರ.
ಹೌದು.
ಇವತ್ತು 5ನೇ ದಿನ, ನವರಾತ್ರಿಯ 5ನೇ ದಿನದ ವಿಶೇಷ podcast ಅನ್ನ ಮಾಡ್ತಾ ಇದ್ದೀವಿ.
ಓಕೆ.
ನವರಾತ್ರಿ 1, 2, 3, 4 ಈ 4 ಸಂಚಿಕೆಗಳನ್ನು ನೋಡಿ ತುಂಬ ಅಂದರೆ ತುಂಬ ಅದ್ಭುತವಾದಂತಹ ಪ್ರತಿಕ್ರಿಯೆ ನಮಗೆ ಬರ್ತಾ ಇದೆ.
ಹ್ಮ್
ನೀವು ಹೇಳಿದಾಗೆ ಎಲ್ಲ ಕಡೆಗೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಈ ನವರಾತ್ರಿ ಸಂಚಿಕೆಗಳು ತುಂಬ ವೈರಲ್ ಆಗ್ತಾ ಇದೆ, ಎಲ್ಲರೂ ಕೂಡ ಇಷ್ಟಪಡ್ತಾ ಇದ್ದಾರೆ, ಒಂದು ಕಾಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾವು ಕೂಡ ವೀಕ್ಷಕ ವರ್ಗಕ್ಕೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು 5ನೇ ದಿನದ ವಿಶೇಷವನ್ನು ನೋಡ್ತಾ ಹೋಗೋಣ.
ಹ್ಮ್ ಓಕೆ.
ಇವತ್ತು ವಿಶೇಷವಾಗಿ ನವರಾತ್ರಿ ದಿನ 5 ಅಂತ ಬಂದಾಗ ನಾವು Skandamata ದುರ್ಗಾದೇವಿಯ ಈ ಅವತಾರವನ್ನು ಪೂಜೆ ಮಾಡ್ತೀವಿ. ಸೊ ಇಲ್ಲಿ ಏನಾಗತ್ತೆ ಅಂದ್ರೆ, Skandamata ಅಂತಂದ್ರೆ ಸುಬ್ರಹ್ಮಣ್ಯನ ತಾಯಿ.
ಓಕೆ, ಪಾರ್ವತಿ.
ಹೌದು. ಇಲ್ಲಿ ವಿಶೇಷವಾದಂತಹ ರಹಸ್ಯವನ್ನ ಹೇಳ್ತಾ ಹೋಗ್ತೀನಿ. ಈ Skandamata ಅವತಾರ ಒಂದು ಪೂಜೆಯನ್ನ ಮಾಡಿದ್ರೆ ಯಾವ ಚಕ್ರ ಆಕ್ಟಿವೇಟ್ ಆಗತ್ತೆ, ಯಾವ ಬಣ್ಣ, ಯಾವ ರೆಮಿಡಿ ಎಲ್ಲವನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ.
ಖಂಡಿತ ಖಂಡಿತ.
ಎಸ್, ಅಫ್ಕೋರ್ಸ್. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ಇದನ್ನ ನಾನು ಹೇಳಲೇಬೇಕು ನಮ್ಮ ವೀಕ್ಷಕರಿಗೆ. ನೋಡಿ, ನವರಾತ್ರಿ ನಡೀತಾ ಇದೆ. ನಿನ್ನೆಯ ಒಂದು ಸಂಚಿಕೆಯನ್ನ ಕೂಡ ನಾವು ಮಾಡ್ತಾ ಇದ್ವಿ, ಅದರಲ್ಲೂ ಕೂಡ ಹೇಳ್ತಾ ಇದ್ದೆ. ಈ ವಿಶೇಷವಾಗಿ Kushmanda ದೇವಿಯ ಒಂದು ಸಂಚಿಕೆ ಮಾಡಿದ್ವಿ, ನಿಮ್ಗೆ ಅದು ನೆನಪಿರ್ಬೋದು.
ಹೌದು ಹೌದು.
ಆ ಬ್ರಹ್ಮಾಂಡವನ್ನ ಸೃಷ್ಟಿಸಿದ್ದು ದುರ್ಗಾಮಾತೆ, ಆದಿಶಕ್ತಿ ಪರಾಶಕ್ತಿ. ಆದಿಶಕ್ತಿ ಪರಾಶಕ್ತಿ ದುರ್ಗಾದೇವಿಯಿಂದ ನಿರ್ಮಾಣ ಆದಂತಹ ವಸ್ತುವೇ ನಮ್ಮ ಹತ್ರ ಇದೆ, ಶ್ರೀಚಕ್ರ ಯಂತ್ರ. ಇದನ್ನ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡೋದ್ರಿಂದ ಇತ್ತೀಚೆಗೆ ತುಂಬಾ ಅಂದ್ರೆ ತುಂಬಾ ಜನ ಚಮತ್ಕಾರ ಹೇಳ್ತಾ ಇದ್ದಾರೆ. ಗುರುಗಳೇ, ಶ್ರೀಚಕ್ರ ಯಂತ್ರ ಮನೆಗೆ ತರಿಸಿದ್ವಿ, ನಮ್ಮ ಸಾಲ ತೀರ್ತು. ತುಂಬಾ ವರ್ಷದಿಂದ ಪಾಪ ಎಷ್ಟೋ ಜನರಿಗೆ ಮದುವೆ ವಯಸ್ಸು ಮೀರ್ತಾ ಇತ್ತು ಮೇಡಮ್, ನಾನು ಈ ಶ್ರೀಚಕ್ರ ಯಂತ್ರವನ್ನು ಅವರಿಗೆ ಸಜೆಸ್ಟ್ ಮಾಡಿ ಮನೆಗೆ ಇನ್ನೂ ಅವರು ಬುಕ್ ಮಾಡ್ಕೊಂಡು 30 ದಿವಸ ಹೋಮದಲ್ಲಿ ಇಟ್ಟಿದ್ವಿ ಅವ್ರ ಹೆಸರಲ್ಲಿ, ಮದುವೆನೇ ಸೆಟ್ ಆಗಿದೆ. ಎಷ್ಟೋ ಜನರು ಇದನ್ನ ತರಿಸ್ಕೊಂಡು ಗುರುಗಳೇ ಸಂತಾನ ಪ್ರಾಪ್ತಿಯಾಗುವಂತಹ ಶುಭ ಸಮಾಚಾರ ಬಂದಿದೆ, ಗುರುಗಳೇ ನಾವು ಸೈಟ್ ನೋಡ್ಕೊಂಡಿದ್ವಿ ಆಯ್ತು, ಅಥವಾ ಸೈಟಲ್ಲಿ ಲಿಟಿಗೇಷನ್ ಇತ್ತು ಅದು ಕ್ಲಿಯರ್ ಆಗಿ ಈಗ ನಮ್ಮ ಹೆಸರು ಪ್ರಕಾರ ಆಯ್ತು, ನಮಗೆ ಸಾಲ ತೀರ್ತು. ಎಷ್ಟೊಂದು ಒಳ್ಳೆಯ ಕಮೆಂಟ್ಸ್ಗಳ ಸುರುಮಳೆ ಮಾಡ್ತಾ ಇದ್ದಾರೆ, ದೂರವಾಣಿ ಮುಖಾಂತರ ಹೇಳ್ತಾ ಇದ್ದಾರೆ, ಖುದ್ದಾಗಿ ಬಂದು ಹೇಳ್ತಾ ಇದ್ದಾರೆ. ಬಹಳ ಸಂತೋಷ ಆಗ್ತಾ ಇದೆ. ವೀಕ್ಷಕರು, ಈಗ ನವರಾತ್ರಿ ಬೇರೆ ನಡೀತಾ ಇದೆ, durga ಶಕ್ತಿ ಒಂದು ಸಂಚಾರ ಜಾಸ್ತಿ ಇರುತ್ತೆ ಭೂಮಂಡಲದಲ್ಲಿ, ಭೂಲೋಕದಲ್ಲಿ ದುರ್ಗೆಯ ಶಕ್ತಿ ಹೆಚ್ಚಾಗಿರುತ್ತೆ. ಹಾಗಾಗಿ ಈ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಅತೀ ಶ್ರೇಷ್ಠ ದಿನಗಳು. ದಯಮಾಡಿ ಬುಕ್ ಮಾಡ್ಕೊಳ್ಳಿ, ಮನೆಗೆ ತರಿಸ್ಕೊಳ್ಳಿ. ವೀಕ್ಷಕರು ಎಲ್ಲರೂ ಕೂಡ ತರಿಸ್ಕೊಂಡು ಪೂಜೆ ಮಾಡೋದಕ್ಕೆ ಶುರುವಾಗ್ಲಿ. ಅವರ ಜೀವನದಲ್ಲಿದ್ದಂತಹ ಸಕಲ ಸಂಕಷ್ಟಗಳು ಎಲ್ಲವೂ ಕೂಡ ಬೇರು ಕಿತ್ತಿ ಹೋಗುತ್ತೆ. ಪಾಪ ತುಂಬಾ ಜನ ಸಾಲದಿಂದ ಬಳಲ್ತಾ ಇರ್ತಾರೆ. ಈ ಶ್ರೀಚಕ್ರ ಯಂತ್ರವನ್ನ ತರಿಸಿ ಮನೆಗೆ ಪೂಜೆ ಮಾಡೋದಕ್ಕೆ ಶುರು ಮಾಡ್ಲಿ. ಸಾಲ ತೀರ್ಥ ಅಂತಂದ್ರೆ ನಿಮಗೆ ಅಚ್ಚರಿ ಆಗತ್ತೆ. ಶ್ರೀಚಕ್ರ ಯಂತ್ರ ಬಂದು ಮನೆಗೆ ಸ್ಥಾಪನೆಯಾಗ್ಲಿ, ಪೂಜೆ ಮಾಡೋದಕ್ಕೆ ಶುರು ಮಾಡ್ಲಿ, ಸಾಲ ತೀರುತ್ತೆ. ಒಂದು ಸಲ ಸಾಲ ತೀರ್ತು ಅಂತಂದ್ರೆ ಮತ್ತೆ ಜೀವನ ಪರ್ಯಂತ ಅವರಿಗೆ ಸಾಲ ಮಾಡುವಂತಹ ಪ್ರಮೇಯನೇ ಬರೋದಿಲ್ಲ. ಅಷ್ಟು ಪವರ್ಫುಲ್ ವಸ್ತು ಇದು. ಇನ್ನ ಶತ್ರು ಕಾಟ ಇರುತ್ತೆ, ಮಾಟ ಮಂತ್ರ ತಂತ್ರ ದೋಷ ಏನೇನೋ ಸಮಸ್ಯೆಯಿಂದ ಬಳಲ್ತಾ ಇರ್ತಾರೆ. ಈ ಶ್ರೀಚಕ್ರ ಯಂತ್ರ ಮನೆಗೆ ಬಂದು ಪ್ರತಿಷ್ಠಾಪನೆ ಆದ್ರೆ, ಅವರು ಪೂಜೆ ಮಾಡೋದಕ್ಕೆ ಶುರುವಾದ್ರೆ 5-6 ಮೀಟರ್ ಸುತ್ತ ಮನೆ ಸುತ್ತ ಒಂದು ಪ್ರೊಟೆಕ್ಷನ್ ಇರುತ್ತೆ. ಯಾವ ದುಷ್ಟ ಶಕ್ತಿನೂ ಅವರ ಮನೆಗೆ ಕಾಲಿಡೋದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್ ಹ್ಮ್
ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುತ್ತೆ, ಸೈಟ್ ಕೊಂಡ್ಕೊಳ್ತಾರೆ, ಸಂತಾನ ಪ್ರಾಪ್ತಿ, ವಾಹನ ಸುಖ, ಒಂದ ಎರಡ ಎಲ್ಲವೂ ಕೂಡ ಆಗತ್ತೆ. dasara ನವರಾತ್ರಿ ನಡೀತಾ ಇದೆ, ಈ ಸಂದರ್ಭದಲ್ಲಿ ಬುಕ್ ಮಾಡ್ಕೊಳ್ಳಿ, ಅವರ ಮನೆಗೆ ಭಾಗ್ಯವೇ ಬರುತ್ತೆ.
ಹ್ಮ್ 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 ಹ್ಮ್
ಬುಕ್ ಮಾಡ್ಕೋಬೇಕು ಅಂದ್ರೆ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ.
ಓಕೆ, ಯಾರ್ಯಾರಿಗೆ ಈ ಒಂದು ಶ್ರೀಚಕ್ರ ತಗೊಳ್ಬೇಕು ಅಂತ ಇದೆ, ಸ್ಕ್ರೀನಲ್ಲಿ ನಿಮಗೆ ನಂಬರ್ ಡಿಸ್ಪ್ಲೇ ಆಗ್ತಿದೆ. ನೀವೊಂದು ಆ ನಂಬರ್ಗೆ ಒಂದು ಮೆಸೇಜ್ ಮಾಡಿದ್ರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ಕೂಡ ಅವ್ರು ನಿಮಗೆ ಕೊಡ್ತಾ ಹೋಗ್ತಾರೆ.
ಖಂಡಿತ.
ಇನ್ನು ಗುರುಜಿ, ಈ ನವರಾತ್ರಿಯ 5ನೇ ದಿನದ ವಿಶೇಷವಾದ podcast ಈ ದಿನ ಯಾವ ದೇವಿಯನ್ನ ಆರಾಧಿಸಬೇಕು, ಹಾಗೆ ಯಾವ ಬಣ್ಣದ ಬಟ್ಟೆಯನ್ನ ಆ ದೇವಿಗೆ ಅರ್ಪಿಸಬೇಕು, ಹಾಗೆ ಸಾಮಾನ್ಯವಾಗಿ ಜನರು ಕೂಡ ಯಾವ ಬಟ್ಟೆ, ಯಾವ ಕಲರ್ ಬಟ್ಟೆಯನ್ನ ಹಾಕೋಬೇಕು ಅಂತ.
ಹೌದು, ವಿಶೇಷವಾಗಿ ಐದನೆಯ ದಿನ ನೋಡಿ Skandamata ಅಂತ ನಾವು ಆರಾಧನೆ ಮಾಡ್ತೀವಿ.
ಹೌದು.
ಹಸಿರು ಬಣ್ಣದ ಬಟ್ಟೆ ಧರಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಸಿರು ಬಣ್ಣದ ಮುಂದೆ ರೆಮಿಡಿಗಳನ್ನ ನಾನು ಹೇಳ್ತಾ ಹೋಗ್ತೀನಿ.
ಓಕೆ,
ಈಗ ನಾವು ಚಕ್ರದ ಬಗ್ಗೆ ಡಿಸ್ಕಸ್ ಮಾಡೋಣ ಅಥವಾ ರೆಮಿಡಿ ಕೊಡ್ಲಾ, ಹೇಗೆ ಮಾಡಲಿ?
ಹಾ, ಚಕ್ರ.
ಚಕ್ರದ ಬಗ್ಗೆ.
ಹ್ಮ್
ಓಕೆ, ನೋಡಿ, ನಾವು ಆಲ್ರೆಡಿ ಪ್ರತಿ ನವರಾತ್ರಿ ಡೇ 1, 2, 3, 4 ಪ್ರತಿ ದಿನವೂ ಕೂಡ ಯಾವ ದೇವಿಯ ಆರಾಧನೆ ಮಾಡಬೇಕು, ಮನುಷ್ಯನ ದೇಹದಲ್ಲಿರುವಂತಹ ಸಪ್ತ ಚಕ್ರಗಳನ್ನ ಆಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ ಆ ದಿವಸ ಯಾವ ದೇವಿಯ ಆರಾಧನೆ ಮಾಡಬೇಕು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ರೆಮಿಡಿಗಳನ್ನ ಹೇಳ್ತಾ ಹೋಗ್ತಿರ್ತೀವಿ.
ಹ್ಮ್ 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 ಹೌದು.
ಈ ದಿನ Skandamata ಆರಾಧನೆಯನ್ನ ಮಾಡ್ತೀವಿ ಐದನೇ ದಿನ.
ಹ್ಮ್ ಹ್ಮ್ ಹ್ಮ್
ಯಾವ ಚಕ್ರ ಸ್ಪೆಸಿಫಿಕ್ ಆಗಿ ಬರುತ್ತೆ ಅಂತಂದ್ರೆ ವಿಶುದ್ಧ ಚಕ್ರ ಅಂತ, ಥ್ರೋಟ್ ಚಕ್ರ, ಗಂಟಲು.
ಹ್ಮ್ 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 ಓಕೆ.
ಯಾರಿಗೆ ಗಂಟಲಿಗೆ ಸಂಬಂಧಿಸಿದಂತಹ ಆರೋಗ್ಯದ ಸಮಸ್ಯೆ ಇರುತ್ತೆ, ಕಮ್ಯುನಿಕೇಶನ್ ಪ್ರಾಬ್ಲಮ್ ಇರುತ್ತೆ, ಅವ್ರ ಮನಸ್ಸಲ್ಲಿ ಎಲ್ಲ ಇರುತ್ತೆ, ಮಾತಾಡಬೇಕು ಅಂತ, ಹೊರಗಡೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇರೋದಿಲ್ಲ.
ಹ್ಮ್ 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 ಹ್ಮ್
ತುಂಬಾ ಒಂದು ಲೋ ಲೆವೆಲ್ ಕಾನ್ಫಿಡೆನ್ಸ್ ಅವ್ರಿಗೆ, ಪಾಪ ಕಾನ್ಫಿಡೆನ್ಸೇ ಇರಲ್ಲ, ಅಥವಾ ಏನು ಹೇಳ್ತೀರಾ, ಇನ್ಫೀರಿಯರಿಟಿ ಕಾಂಪ್ಲೆಕ್ಸ್ ಇರುತ್ತೆ, ಇಂಥದ್ದೆಲ್ಲ ಇರುತ್ತೆ.
ಹ್ಮ್ ಹ್ಮ್ ಓಕೆ.
ಪಬ್ಲಿಕ್ ಸ್ಪೀಕರ್ಸ್ಗಳಿರ್ತಾರೆ, ಸ್ಟೇಜ್ ಮೇಲೆ ನಿಂತು ಮಾತಾಡೋರು ಇರ್ತಾರೆ, ಅವ್ರಿಗೆಲ್ಲ ಇರುತ್ತೆ.
ಹ್ಮ್ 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 ಹ್ಮ್
ಬಟ್ ಯಾಕೋ ನನಗೆ ಮನಸ್ಸಲ್ಲಿ ಒಂಥರ ಆತಂಕ, ತಳಮಳ, ಒಂದು ಖಿನ್ನತೆ ಇರುತ್ತೆ, ಯಾಕೆ ನನಗೆ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ, ಇನ್ಫೀರಿಯರಿಟಿ, ಅದೆಲ್ಲ ಬರುವಂಥದ್ದು ಇಲ್ಲಿಂದ, ವಿಶುದ್ಧ ಚಕ್ರದಿಂದ.
ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ. ಹ್ಮ್ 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 ಹ್ಮ್
ಹಾಗಾಗಿ ಈ ವಿಶುದ್ಧ ಚಕ್ರವನ್ನ ಆಕ್ಟಿವೇಟ್ ಮಾಡ್ಕೋಬೇಕು ಅಂದ್ರೆ ನವರಾತ್ರಿಯ ಐದನೇ ದಿನ ಸ್ಕಂದ ಮಾತೆಯ ಆರಾಧನೆಯನ್ನ ಮಾಡ್ಕೋಬೇಕಾಗುತ್ತೆ.
ಹ್ಮ್ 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 ಹೌದು.
ಕ್ಲಿಯರ್ ಅಲ್ವಾ? ಸೊ ಈಗ ಇದರ ಮುಂದಿನ ಒಂದು ಭಾಗ ನೋಡ್ಲಿಕ್ಕಾಗಿ ಮಾ Skandamata ಇಮೇಜ್ ಅನ್ನು ನಾವು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ದೇವಿ ನೋಡಿ ವಿಶೇಷವಾಗಿ ಸಿಂಹದ ಮೇಲೆ ಕೂತಿರುವಂತದ್ದು.
ಹ್ಮ್
ಸ್ಕಂದ ಮಗು ಇದ್ದಾಗ ತನ್ನ ಒಂದು ಮಡಿಲಲ್ಲಿ ಕೂರಿಸಿಕೊಂಡಿರುವಂತಹ ಚಿತ್ರವನ್ನ ನೀವು ನೋಡ್ತಾ ಇದ್ದೀರಿ.
ಹ್ಮ್ ಹ್ಮ್ ಹ್ಮ್
ದೇವಿಯ ಮಡಿಲಲ್ಲಿ ಈಗ ನೀವು ನೋಡ್ತಾ ಇದ್ದೀರಿ ಇಮೇಜಲ್ಲಿ ಕೂತಿರೋದು ಯಾರು?
ಹ್ಮ್
ಸುಬ್ರಹ್ಮಣ್ಯ, ಸ್ಕಂದ.
ಹ್ಮ್ ಹೌದು.
ತುಂಬಾ ವಿಶೇಷ.
ಹ್ಮ್ ಹ್ಮ್ ಹ್ಮ್
ನಾಲ್ಕು ಕೈಗಳಿರುತ್ತೆ, ಅಭಯ ಮುದ್ರೆ ಇರುತ್ತೆ, ವಿಶೇಷವಾಗಿ ಮಕ್ಕಳು ಯಾರು ಮಾತು ಕೇಳ್ತಾ ಇಲ್ಲ, ಫೋನಿಗೆ ಅಡಿಕ್ಟ್ ಆಗಿದ್ದಾರೆ, ತುಂಬಾ ಕಷ್ಟ ಇದೆ ಅನ್ನುವಂತಹ ಪೇರೆಂಟ್ಸು ನವರಾತ್ರಿಯ 5ನೇ ದಿನ ಸ್ಕಂದ ಮಾತೆಯ ಒಂದು ಆರಾಧನೆ ಮಾಡ್ಕೊಂಡು ನೋಡ್ಲಿ, ದೇವಿಗೆ ಸಂಕಲ್ಪ ಮಾಡ್ಕೊಳ್ಳಿ.
ಹ್ಮ್
ಅಮ್ಮ ಇವತ್ತು ಸ್ಕಂದ ಮಾತೆ ನಿನ್ನ ಪೂಜೆ ಮಾಡ್ತಾ ಇದ್ದೀವಿ, ಆರಾಧನೆ ಮಾಡ್ತಾ ಇದ್ದೀವಿ, ವರ್ಷ ತುಂಬೋದ್ರೊಳಗಡೆ ನನ್ನ ಮಕ್ಕಳು ಫೋನಿಗೆ ಒಂದು ಡಿ ಅಡಿಕ್ಟ್ ಆಗಲಿ, ಆ ಅಡಿಕ್ಷನ್ ಬಿಟ್ಟು ಹೋಗ್ಲಿ, ವಿದ್ಯಾಭ್ಯಾಸದಲ್ಲಿ ಅವರಿಗೆ ಪ್ರಗತಿ ಆಗಲಿ, ಒಳ್ಳೆಯ ರಿಸಲ್ಟ್ ಕಾಣಿಸುತ್ತೆ. ಇನ್ನೂ ಒಂದು ವಿಶೇಷತೆ ಏನು ಅಂತಂದ್ರೆ, ಸ್ಕಂದ ಮಾತೆ ನೋಡಿ, ಸುಬ್ರಹ್ಮಣ್ಯ ರಾಕ್ಷಸ ಯಾರನ್ನ, ತಾರಕಾಸುರ, ತಾರಕಾಸುರ ಎನ್ನುವ ರಾಕ್ಷಸನನ್ನ ವಧೆ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ, ಅಂದ್ರೆ ಅವನನ್ನ ಸಂಹಾರ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಸ್ಕಂದ ಮಾತೆ ವಿಶೇಷವಾಗಿ ಎದುರುಗಡೆ ನಿಂತು ಆಶೀರ್ವಾದ ಮಾಡಿ ವಿಜಯೀ ಭವ ಅಂತ ಹೇಳಿ ಅಭಯವನ್ನ ಕೊಟ್ಟು ಕಳಿಸಿದಂತಹ ಒಂದು ಅವತಾರ ಮತ್ತು ದಿನ. ಹಾಗಾಗಿ ಬಹಳ ವಿಶೇಷತೆ ಇರುತ್ತೆ. ಇನ್ನ ನಾವು ರೆಮಿಡಿಯ ಕಡೆ ಮುಖ ಮಾಡೋಣ.
ಈ ಒಂದು ದಿನ ನವರಾತ್ರಿ 5ನೇ ದಿನದ ರೆಮಿಡೀಸ್ ಬಗ್ಗೆ ಹೇಳೋದಾದ್ರೆ.
ರೆಮಿಡಿಯ ಕಡೆ ನೋಡ್ಲಿಕ್ಕಾಗಿ ನಿಮ್ಮ ನಿಮ್ಮ ಮಕ್ಕಳನ್ನ ಪೇರೆಂಟ್ಸ್ಗಳು ಪಾಪ ಮಕ್ಕಳಿಗೆ ಕಣ್ಣುದೃಷ್ಟಿ ಬೇಗ ಆಗ್ತಾ ಇರುತ್ತೆ.
ಹೌದು.
ಆಮೇಲೆ ತುಂಬಾ ಹಠ ಮಾಡ್ತಾ ಇರ್ತಾರೆ, ಊಟ ಮಾಡ್ತಾ ಇರೋದಿಲ್ಲ, ಸ್ಕೂಲಿಗೆ ಬೇಡ ಅಂತ ಇರ್ತಾರೆ, ಹೋಮ್ವರ್ಕ್ ಅಲ್ಲಿ ಇಂಟ್ರೆಸ್ಟ್ ಇರೋದಿಲ್ಲ. ಅಂತಹ ಒಂದು ಪೇರೆಂಟ್ಸ್ ಏನ್ ಮಾಡ್ಬೇಕು ಅಂದ್ರೆ ಇವತ್ತಿನ ದಿನ ಸ್ಕಂದ ಮಾತೆಯ ಆರಾಧನೆಯನ್ನ ಮಾಡ್ಕೋಬೇಕು. ವಿಶೇಷವಾಗಿ ಒಂದು ಬುದ್ಧಿ, ನಮ್ಮ ವಿಸ್ಡಮ್ ಅಂತ ಏನ್ ಹೇಳ್ತೀವಿ, ಯಾಕೆಂದ್ರೆ ಈ ಒಂದು ದೇವಿ ವಿಶೇಷವಾಗಿ ಬುಧ ಗ್ರಹವನ್ನ ಕಂಟ್ರೋಲ್ ಮಾಡುವಂಥದ್ದು, ಆಳುವಂಥದ್ದು ಯಾವುದು? ಸ್ಕಂದ ಮಾತೆ. ಹಾಗಾಗಿ ಯಾರು ಇಂಟೆಲೆಕ್ಚುಯಲ್ ಬೆಳೆಸ್ಕೋಬೇಕು ಬುದ್ಧಿ, ಅವರು ಈ ದೇವಿಯ ಆರಾಧನೆಯನ್ನ ಮಾಡ್ಕೋಬೇಕಾಗತ್ತೆ. ಹಾಗೆ ಜೀವನದಲ್ಲಿ ಸಾಕಷ್ಟು ಆಬ್ಸ್ಟ್ಯಾಕಲ್ಸ್ಗಳು ಬರ್ತಾ ಇರುತ್ತೆ. ಏನೋ ಮಾಡಕ್ ಹೋಗ್ತೀರಾ, ಫೇಲ್ಯೂರ್, ಕೈವರೆಗೂ ಬಂತು ಬಾಯಿವರೆಗೂ ಬರಲಿಲ್ಲ ತುತ್ತು, ಆ ರೀತಿ ಅಂಥವ್ರು ಕೂಡ ಆರಾಧನೆ ಮಾಡ್ಕೋಬಹುದು. ಬುಧನನ್ನ ಆಳುವಂತಹ ದೇವಿಯಾಗಿರೋದ್ರಿಂದ ಇಲ್ಲಿ ಯಾರ್ಯಾರು ಇಂಟೆಲೆಕ್ಚುಯಲ್ ಫೀಲ್ಡಲ್ಲಿ ಇದ್ದೀರಿ, ಮಾಧ್ಯಮ ಕ್ಷೇತ್ರದಲ್ಲಿರ್ತಾರೆ, ಸಿನಿಮಾ, ಧಾರಾವಾಹಿ, ಶೈಕ್ಷಣಿಕ ಕ್ಷೇತ್ರ, ಬುದ್ಧಿಯನ್ನ ಉಪಯೋಗಿಸಿ ಕೆಲಸ ಮಾಡುವಂಥವ್ರು, ಕಮ್ಯುನಿಕೇಶನ್ ಸಂವಹನ, ಸ್ಪೀಚ್ ಮಾತು, ಬಿಸ್ನೆಸ್. ಈಗ ಬಿಸ್ನೆಸ್ ಅಂತ ಬಂದಾಗ ಇಲ್ಲಿ ಹೇಗೆ ವರ್ಕೌಟ್ ಆಗುತ್ತೆ ಅಂತ ನಿಮಗನ್ಸುತ್ತೆ ಇದು ಈ ದೇವಿಯ ಆರಾಧನೆ, ಬುಧನ ಆರಾಧನೆ ಅಂತ ಬಂದಾಗ?
ಕಮ್ಯುನಿಕೇಶನ್ ಎಲ್ಲದಕ್ಕೂ ಇಂಪಾರ್ಟೆಂಟ್ ಅಲ್ಲ. ಒಂದ್ ಮಾತೆ ಇದೆಯಲ್ಲ, ಇನ್ನು ಊಟ ಬಲ್ಲವನಿಗೆ ರೋಗ ಇಲ್ಲ, ಮಾತು ಬಲ್ಲವನಿಗೆ ಜಗಳ ಇಲ್ಲ. ಸೊ ಏನೇ ಒಂದು ನಾವೇನೇ ಕಮ್ಯುನಿಕೇಶನ್ ಮಾಡಿದ್ರೆ, ಯಾವುದೇ ಒಂದು ನಾವ್ ಏನ್ ಮಾಡ್ತಿದೀವಿ ಅಂತ ನೀಟಾಗಿ ಕಮ್ಯುನಿಕೇಟ್ ಮಾಡಿದ್ರೆ ಬಿಸ್ನೆಸ್ ಅರ್ಧ ಅಲ್ಲೇ ಚೆನ್ನಾಗ ಹೌದು.
ಅದು ಅರ್ಥ ಆಗುತ್ತೆ. ಈ ಬಿಸ್ನೆಸ್ ಅಲ್ಲಿ ನಿಮ್ಮ ಹತ್ರ ಎಲ್ಲ ನೀವು ಐಟಮ್ ಸ್ಟಾಕ್ ಮಾಡ್ಕೊಂಡಿದ್ದೀರಾ, ತರಿಸ್ಕೊಂಡಿದ್ದೀರಾ, ಬಟ್ ಅದನ್ನ ಏನು ಅವರು ಪರ್ಚೇಸ್ಗೆ ಬಂದಿದ್ದಾರೆ, ತಗೊಳ್ಳೋದಕ್ಕೆ ಬಂದಿದ್ದಾರೆ ಕಸ್ಟಮರ್, ಅವ್ರಿಗೆ ನಾವು ಕನ್ವಿನ್ಸ್ ಮಾಡಬೇಕು.
ಹೌದು.
ಇದಿಲ್ಲಿದೆ, ಇದನ್ನ ತಗೊಳ್ಳಿ. ಅಕಸ್ಮಾತ್ ಅವ್ರಿಗೆ ಏನ್ ಬೇಕೋ ಅವರ ನೀಡನ್ನು ತಿಳ್ಕೊಬೇಕು. ಇದು ಬಂದಾಗ ನಮ್ಮ ಕಮ್ಯುನಿಕೇಶನ್ ಮುಖ್ಯ ಆಗುತ್ತೆ.
ಹೌದು ಹೌದು.
ಸೊ ಹಂಗಾಗಿ ಬಿಸ್ನೆಸ್ ಅಂತ ತೋರಿಸ್ತಾರೆ. ಮಕ್ಕಳಿಗೆ ಸಂಬಂಧಿಸಿದಂತೆ ಅವರು ಡಿ ಅಡಿಕ್ಷನ್ ಆಗಬೇಕು, ಮೊಬೈಲ್ ಬಿಡಬೇಕು, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗಬೇಕು, ಇದೆಲ್ಲ ಇರುತ್ತೆ.
ಅದೇ ರೀತಿ ಲ್ಯಾಕ್ ಆಫ್ ಕಾನ್ಫಿಡೆನ್ಸ್, ಯಾರಿಗೆ ಲ್ಯಾಕ್ ಆಫ್ ಕಾನ್ಫಿಡೆನ್ಸ್ ಇರುತ್ತೆ, ಕೆಲವೊಬ್ಬರಿಗೆ ನರ್ವಸ್ನೆಸ್ ಆಗ್ತಾ ಇರುತ್ತೆ, ಎದುರುಗಡೆ ಕೂತ್ಕೊಂಡ್ರೆ ಮಾತು ಬರ್ತಾ ಇರಲ್ಲ, ಸ್ಟೇಜ್ ಮೇಲೆ ಹತ್ತಿದ್ರೆ ಮಾತು ಬರ್ತಾ ಇರಲ್ಲ, ಅಥವಾ ಮನೇಲಿದ್ರೂ ಕೂಡ ಇನ್ನೊಬ್ರ ಜೊತೆಗೆ ಮಾತಾಡ್ಬೇಕಾದ್ರೆ ಕೈಕಾಲು ಗಡಗಡ ನಡ್ಗುತ್ತೆ, ಆಫೀಸಲ್ಲಿ ಬಾಸ್ ಜೊತೆಗೆ ಮಾತಾಡ್ಬೇಕಾದ್ರೆ ಅವರು ನರ್ವಸ್ ಅಲ್ಲಿ ಶೇಕ್ ಆಗ್ತಾ ಇರ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಈ ರೀತಿಯಾದಂಥ ನರ್ವಸ್ನೆಸ್.
ಹ್ಮ್ ಹ್ಮ್ ಹ್ಮ್.
ಎಜುಕೇಶನ್ ಅಲ್ಲಿ ಮೆಮರಿ ಇಶ್ಯೂಸ್ ಅಂತ ಹೇಳ್ತಾರೆ ಮಕ್ಕಳಿಗೆ, ಅವರು ಕೂಡ ಮಕ್ಕಳ ಪರವಾಗಿ ಇದನ್ನ ಪ್ರಾರ್ಥನೆ ಪೂಜೆ ಮಾಡ್ಕೋಬಹುದು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಿಸಿನೆಸ್ ಅಲ್ಲಿ ಅವರು ಲೀಗಲ್ ಇಶ್ಯೂಸ್ ಅನ್ನ ಫೇಸ್ ಮಾಡ್ತಾ ಇರ್ತಾರೆ ಅಂಥವರು.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಚೈಲ್ಡ್ ರಿಲೇಟೆಡ್ ಕನ್ಸರ್ನ್ಸ್, ಸಂತಾನ ಪ್ರಾಪ್ತಿ ಆಗ್ತಿರೋದಿಲ್ಲ ಅಂಥವರು ಎಲ್ಲರೂ ಕೂಡ ಈ ಸ್ಕಂದ ಮಾತೆಯ ಆರಾಧನೆಯನ್ನ ಮಾಡ್ಕೋಬಹುದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಈಗ ರೆಮಿಡಿಯನ್ನ ನೋಡ್ಕೊಳ್ಳಿಕ್ಕಾಗಿ ಹಸಿರು ಬಣ್ಣದ ಬಟ್ಟೆ, ಯಾಕೆ ಗ್ರೀನ್ ಅಲ್ವಾ ಅವತ್ತಿನ ಬಣ್ಣ, ಹಸಿರು ಬಣ್ಣದ ಬಟ್ಟೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹೌದು ಹೌದು. ಹ್ಮ್.
ನೀವು ಕೂಡ ಇವತ್ತು ವಿಶೇಷವಾಗಿ ಇದಕ್ಕೆ ಕೋರಿಲೇಟ್ ಗೊತ್ತಿಲ್ಲ, ಹೇಗೆ ಗೊತ್ತೋ ಗೊತ್ತಿಲ್ಲದೇನೋ ಹಸಿರು ಬಣ್ಣದ ಬಟ್ಟೆನೇ ಇದೆ.
ಹೌದು. ಹೌದು ಹೌದು. ಹ್ಮ್ ಹ್ಮ್.
ಹಸಿರು ಬಣ್ಣದ ಬಟ್ಟೆಯನ್ನ ದೇವಸ್ಥಾನದಲ್ಲಿ ದಾನ ಮಾಡಬೇಕು.
ಹ್ಮ್.
ಹಸಿರು ಬಣ್ಣದ ಹೆಸರು ಕಾಳನ್ನ ದಾನ ಮಾಡಬಹುದು.
ಹೌದು. ಹ್ಮ್.
ವೆಜಿಟೇಬಲ್ಸ್, ವಿಶೇಷವಾಗಿ ಹಸಿರು ಬಣ್ಣದ ತರಕಾರಿಯನ್ನು ಕೂಡ ದಾನ ಮಾಡಬಹುದು ದೇವಸ್ಥಾನದಲ್ಲಿ, ವಿಶೇಷ ಅನುಗ್ರಹ ಸಿಗುತ್ತೆ.
ಓಕೆ. ಹ್ಮ್ ಹ್ಮ್.
ಆದ್ರೆ ಸುಮ್ಮನೆ ದಾನ ಮಾಡಿ ಬರೋದಲ್ಲ, ಹಸಿರು ಬಣ್ಣದ ಬಟ್ಟೆ, ಹೆಸರು ಕಾಳು ಹಾಗೆ ತರಕಾರಿ ದಾನ ಮಾಡ್ಬೇಕಾದ್ರೆ ಮಕ್ಕಳಿಗೆ ರಿಲೇಟೆಡ್ ಆಗಿ ಕೇಳ್ತಾ ಇದ್ದೀರಿ ಅಂದ್ರೆ ಮಕ್ಕಳಿಗೆ ರಿಲೇಟೆಡ್ ಆಗಿ ಅವ್ರಿಗೆ ವಿದ್ಯೆ ಬುದ್ಧಿ ಪ್ರಗತಿ ಆಗ್ಲಿ, ಅವ್ರ ಕಾನ್ಸಂಟ್ರೇಷನ್ ಆಗ್ಲಿ, ಡಿ ಅಡಿಕ್ಷನ್ ಆಗ್ಲಿ, ಮೊಬೈಲ್ ಬಿಡ್ಲಿ, ಈ ಥರದ್ದನ್ನೆಲ್ಲ ಕೇಳ್ಕೊಬೇಕಾಗತ್ತೆ.
ಹ್ಮ್. ಹ್ಮ್. ಹೌದು. ಹ್ಮ್. ಹ್ಮ್.
ಅಥವಾ ನಿಮ್ಗೇನಾದ್ರೂ ಮಾತುಕತೆಯಲ್ಲಿ ಏನಾದ್ರೂ ಈ ಥರ ವಿಶುದ್ಧ ಚಕ್ರ ಅಂತ ಹೇಳಿದ್ವಿ ನಾವು, ಇಲ್ಲಿ ಥ್ರೋಟ್, ಅದಕ್ಕೆ ರಿಲೇಟೆಡ್ ಆಗಿ ನರ್ವಸ್ನೆಸ್ ಇದೆ, ಲೋ ಕಾನ್ಫಿಡೆನ್ಸ್ ಇದೆ, ಇಂಥದ್ದನ್ನೆಲ್ಲ ಕೇಳಿಬಿಟ್ಟು ನೀವು ದಾನ ಮಾಡಿ ಬರ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ತುಂಬಾ ವಂಡರ್ಫುಲ್ ಆಗಿ ವರ್ಕ್ ಆಗತ್ತೆ. ಆಮೇಲೆ ಬೀಜ ಮಂತ್ರ ಕೂಡ ಕೊಡ್ತೀನಿ.
ಹ್ಮ್. ಹ್ಮ್.
ಓಂ ಬ್ರಾಂ ಬ್ರೀಂ ಬ್ರೌಂ ಸಹ ಬುಧಾಯ ನಮಃ.
ಹ್ಮ್.
ಇದನ್ನ ಇವತ್ತು ವಿಶೇಷವಾಗಿ ನವರಾತ್ರಿಯ ಈ ದೇವಿಯ ಅವತಾರದ ಇವತ್ತು ನೀವು 108 ಬಾರಿ ಪಠಣೆ ಮಾಡೋದ್ರಿಂದ ಮಿರಾಕಲ್ ರಿಸಲ್ಟ್ ನಿಮಗೆ ಬರುತ್ತೆ ಖಂಡಿತ.
ಹ್ಮ್. ಹ್ಮ್. ಹ್ಮ್.
ಅದೇ ರೀತಿ ತುಳಸಿ ಗಿಡಕ್ಕೆ ವಿಶೇಷ ಪೂಜೆಯನ್ನ ಈ ದಿನ ಸಲ್ಲಿಸಬೇಕು.
ಹ್ಮ್. ಐದನೇ ದಿನ. ಓಕೆ.
ಐದನೇ ದಿನ ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ತುಳಸಿ ಗಿಡಕ್ಕೆ ನೀರು ಹಾಕಬೇಕು. ನೀರು ಹಾಕಿದಾಗ ಮಣ್ಣು ಹಸಿಯಾಗಿರುತ್ತೆ. ಹೆಬ್ಬೆರಳನ್ನ ಅದ್ದಿ ಹಣೆಗೆ ತಿಲಕವನ್ನು ಇಟ್ಕೊಳ್ಳೋದ್ರಿಂದ ಎಂತಹ ಕಾನ್ಫಿಡೆನ್ಸ್ ಬರುತ್ತೆ.
ಹ್ಮ್.
ಯಾಕೆಂದ್ರೆ ದೇವಿ ಸಂಚಾರ ಇರುತ್ತಲ್ಲ ನವರಾತ್ರಿಯಲ್ಲಿ.
ಹೌದು ಹೌದು ಹೌದು.
ಹಾಗೆ ಇದನ್ನೆಲ್ಲ ಮಾಡ್ಕೊಳ್ಳಿ. ನಮ್ಮ ವೀಕ್ಷಕರು ಶ್ರೀಚಕ್ರ ಕೂಡ ಬುಕ್ ಮಾಡ್ಕೊಳ್ಳೋದಕ್ಕೆ ಮರಿಬಾರ್ದು ಅಂತ ವಿಶೇಷವಾಗಿ ನಾನು ಅವರಿಗೆ ಸಜೆಸ್ಟ್ ಮಾಡ್ತೀನಿ.
ಹ್ಮ್. ಓಕೆ ಗುರುಜಿ, ಕಡೆದಾಗಿ ನವರಾತ್ರಿ ಐದನೇ ದಿನದ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ?
ನವರಾತ್ರಿ ಐದನೇ ದಿನ ವಿಶೇಷವಾಗಿ ನಾನು ಹೇಳಿದ್ದೀನಿ, ಕರೇಜ್, ಕಾನ್ಫಿಡೆನ್ಸ್, ಆ ಫಿಯರ್ ಹೊರಟೋಗುತ್ತೆ, ಎಲ್ಲ ಕಮ್ಯುನಿಕೇಶನ್.
ಸ್ಕಂದಮಾತ. ಹ್ಮ್. ಹೌದು. ಕಮ್ಯುನಿಕೇಶನ್. ಹ್ಮ್.
ಹಸಿರು ಬಣ್ಣದ್ದು ದಾನ ಮಾಡಿ ದೇವಸ್ಥಾನದಲ್ಲಿ, ಅದು ವಿಶೇಷವಾಗಿ durga ದೇವಾಲಯದಲ್ಲಿ ಬಹಳ ಒಂದು ಜಯ ವಿಜಯ ಜೀವನದಲ್ಲಿ ಖಂಡಿತ ಬರುತ್ತೆ.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್. ಓಕೆ ಗುರುಜಿ, ನವರಾತ್ರಿಯ ಐದನೇ ದಿನದ ಮಹತ್ವದ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ರಿ. Thank you so much.
ತುಂಬಾ ಸಂತೋಷ.
ಇನ್ನು ವೀಕ್ಷಕರೇ, ಈ ಒಂದು podcast ನಲ್ಲಿ ನೀವು ನವರಾತ್ರಿಯ ಐದನೇ ದಿನದ ವಿಶೇಷವಾದ ಮಾಹಿತಿಗಳನ್ನು ಪಡ್ಕೊಂಡಿದ್ದೀರಾ. ಹಾಗೆ ನಿಮ್ಗೆ ಏನಾದರೂ ಏನು ಡೌಟ್ಸ್ ಇದ್ರೆ ನಿಮ್ಮ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀವಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡೋದನ್ನು ಮರಿಬೇಡಿ. Thank you so much.
jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.